ಲೆಕ್ಕಕ್ಕೆ ಸಿಗದಷ್ಟು ಪುಸ್ತಕಗಳ ಅಧ್ಯಯನದ ಮೂಲಕ ಕನ್ನಡ ಸರಸ್ವತಿಯ ಆರಾಧಕ, ಅರ್ಚಕ, ನಡೆಯುವ ನಡೆದಾಡುವ ಗ್ರಂಥಾಲಯ, ವಿಜ್ಞಾನದ ಕ್ಲಿಷ್ಟಕರ ವಿಷಯಗಳನ್ನು ಅತ್ಯಂತ ಸರಳ ಭಾಷೆಯಲ್ಲಿ ತಿಳಿಸಿದ ತಜ್ಞ, ದೂರದರ್ಶನ ಇತಿಹಾಸದಲ್ಲಿ ದಾಖಲೆ ಸೃಷ್ಟಿಸಿದ ದಾಖಲೆ ಕರ್ತೃ ಎಂದೆಲ್ಲ ಹೆಸರು ಮಾಡಿರುವ ಡಾಕ್ಟರ್ ನಾ ಸೋಮೇಶ್ವರ್ ಜನಿಸಿದ್ದು ಬೆಂಗಳೂರಿನಲ್ಲಿ. ಕೆಎಲ್ಇ ಸಂಸ್ಥೆಯ ಕಾಲೇಜಿನಿಂದ ಬಿ ಎಸ್ ಸಿ ಪದವಿ, ಬೆಂಗಳೂರು ಮೆಡಿಕಲ್ ಕಾಲೇಜಿನಿಂದ ಎಂ ಬಿ ಬಿ ಎಸ್ ಪದವಿ, ಚೆನ್ನೈನ ಎಸ್ ಆರ್ ಎಂ ಸಂಸ್ಥೆಯಿಂದ ವೈದ್ಯಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಮೂವತ್ತೈದು ವರ್ಷಗಳ ಕಾಲ ಕೈಗಾರಿಕಾ ಕ್ಷೇತ್ರದಲ್ಲಿ ತಜ್ಞ ವೈದ್ಯರಾಗಿ ಸೇವೆ ಸಲ್ಲಿಸಿದರು. ಜನವರಿ ನಾಲ್ಕು ಎರಡು ಸಾವಿರದ ಎರಡರಂದು ಬೆಂಗಳೂರು ದೂರದರ್ಶನದ ಚಂದನ ವಾಹಿನಿಯಲ್ಲಿ ಥಟ್ ಅಂತ ಹೇಳಿ ಎಂಬ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆರಂಭಿಸಿದರು. ಭಾರತೀಯ ಟೆಲಿವಿಷನ್ ಇತಿಹಾಸದಲ್ಲಿ ಸತತವಾಗಿ ಅಡೆತಡೆಯಿಲ್ಲದೆ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಪ್ರಸಾರವಾದ ಏಕೈಕ ಕಾರ್ಯಕ್ರಮ ಎಂದು ಥಟ್ ಅಂತ ಹೇಳಿ ಕಾರ್ಯಕ್ರಮ ಲಿಮ್ಕಾ ದಾಖಲೆ ಪುಸ್ತಕದಲ್ಲಿ ಸೇರ್ಪಡೆಗೊಂಡಿದೆ. ಈ ಕಾರ್ಯಕ್ರಮದ ಐದು ಸಾವಿರದ ಮೂವತ್ತು ಸಂಚಿಕೆಗಳು ಪ್ರಸಾರವಾಗಿವೆ. ಈ ಕಾರ್ಯಕ್ರಮದ ಮೂಲಕ ಸರಿ ಉತ್ತರ ಹೇಳಿದವರಿಗೆ ಇಲ್ಲಿಯ ತನಕ ವಿತರಿಸಲಾದ ಪುಸ್ತಕಗಳ ಸಂಖ್ಯೆ ಅರವತ್ತೈದು ಸಾವಿರದ ಐದು ನೂರು, ಕೇಳಲಾದ ಪ್ರಶ್ನೆಗಳ ಸಂಖ್ಯೆ ಎಪ್ಪತ್ತೈದು ಸಾವಿರ. ಗಮನಿಸಬೇಕಾದ ಸಂಗತಿ ಎಂದರೆ, ಈ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಒಮ್ಮೆ ಕೇಳಿದ ಪ್ರಶ್ನೆಯನ್ನ ಮತ್ತೊಮ್ಮೆ ಕೇಳಿಲ್ಲ, ಯಾವ ಪ್ರಶ್ನೆಯೂ ಪುನರಾವರ್ತನೆಯಾಗಿಲ್ಲ. ದೂರದರ್ಶನಕ್ಕಾಗಿ ವಿಜ್ಞಾನ, ಆರೋಗ್ಯ, ವೈದ್ಯಕೀಯ ವಿಷಯಗಳ ಮೇಲೆ ಎರಡು ಸಾವಿರಕ್ಕಿಂತಲೂ ಹೆಚ್ಚು ಕಾರ್ಯಕ್ರಮಗಳನ್ನು ನಿರ್ಮಿಸಿ ನಿರೂಪಿಸಿದ್ದಾರೆ. ಎಪ್ಪತ್ತೈದು ಕನ್ನ ಕನ್ನಡ ಭಾಷೆಯಲ್ಲಿ ಎಪ್ಪತ್ತೈದು, ಇಂಗ್ಲಿಷ್ ಭಾಷೆಯಲ್ಲಿ ನಾಲ್ಕು, ಒಂದು ಭಾಷಾಂತರ, ಹದಿನಾಲ್ಕು ಗ್ರಂಥ ಸಂಪಾದನೆ ಸೇರಿದಂತೆ ಒಟ್ಟು ತೊಂಬತ್ತೊಂಬತ್ತು ಪುಸ್ತಕಗಳನ್ನು ರಚಿಸಿದ್ದಾರೆ. ಐದು ಪುಸ್ತಕಗಳು ಮುದ್ರಣ ಹಂತದಲ್ಲಿವೆ. ಏಳುನೂರಕ್ಕಿಂತಲೂ ಹೆಚ್ಚು ಲೇಖನ ಬರೆದ ನಾ ಸೋಮೇಶ್ವರ್ ಜೀವನಾಡಿ ಎಂಬ ವೈದ್ಯಕೀಯ ಮಾಸಪತ್ರಿಕೆಯ ಸಂಪಾದಕರಾಗಿ, ಭಾರತೀಯ ವೈದ್ಯಕೀಯ ಸಂಸ್ಥೆಯ ಫೋಕಸ್ ಪತ್ರಿಕೆಯ ಸಂಪಾದಕರಾಗಿ, ನವ ಕರ್ನಾಟಕ ಪ್ರಕಾಶನದ ವಿಶ್ವಮಾನ್ಯರು ಸರಣಿಯ ಒಂದು ನೂರ ಐವತ್ತು ಪುಸ್ತಕಗಳ ಸಂಪಾದಕರಾಗಿ ಕಾರ್ಯ ನಿರ್ವಹಿಸಿದ್ದಾರೆ. ನಮ್ಮ ಹೊಟ್ಟೆಯೊಳಗೊಂದು ಮಿದುಳು, ಸತ್ತ ಮೇಲೂ ಸಮಾಜ ಸೇವೆ, ಸ್ವಚ್ಛಮೇವ ಜಯತೆ, ಏಳು ಸುತ್ತಿನ ಕೋಟೆಯಲ್ಲಿ ಎಂಟು ಕೋಟಿ ಬಂಟರು, ಸುಣ್ಣ ಹಚ್ಚದಿರಿ ಹೆಣ್ಣ ಕೂಸಿನ ಕಣ್ಣಿಗೆ ಇವರು ಬರೆದ ಕೆಲವು ಪುಸ್ತಕಗಳು. ಕಳೆದ ಇಪ್ಪತ್ತು ವರ್ಷದಿಂದ ರಾಯಚೂರು, ಯಾದಗಿರಿ, ಕಲಬುರಗಿ ಹಾಗೂ ಬೀದರ್ ಜಿಲ್ಲೆಗಳ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ನಾವು ಓದಿದ್ದು ಮರೆಯುವುದು ಏಕೆ ಎಂಬ ವಿಷಯ ಕುರಿತು ಉಪನ್ಯಾಸ ನೀಡಿ ನೀಡುತ್ತಿದ್ದಾರೆ. ಪ್ರಸ್ತುತ ಈ ಜಿಲ್ಲೆಗಳ ಮಕ್ಕಳಿಗಾಗಿ ನೆನಪು ಮತ್ತು ಕಲಿಕೆ ಎಂಬ ಕಾರ್ಯಕ್ರಮದಡಿ ಹತ್ತನೇ ತರಗತಿ ಹಾಗೂ ದ್ವಿತೀಯ ಪಿ ಯು ಸಿಯ ಆರು ಸಾವಿರ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಬೆಳಗಾವಿಯಲ್ಲಿ ನಡೆದ ವೈದ್ಯಕೀಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ ಡಾಕ್ಟರ್ ನಾ ಸೋಮೇಶ್ವರ್ ಅಮೆರಿಕದ ಅಕ್ಕ, ಸಿಂಗಪೂರ್, ಮಲೇಷಿಯಾ, ಆಸ್ಟ್ರೇಲಿಯಾ, ದುಬೈ, ಖತಾರ್ನಲ್ಲಿರುವ ಕನ್ನಡ ಸಂಘಗಳು ನಡೆಸುವ ಸಮ್ಮೇಳನಗಳಲ್ಲಿ ಉಪನ್ಯಾಸ ನೀಡಿದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿ, Doctor B C Roy doctor day ಪ್ರಶಸ್ತಿ ಸೇರಿದಂತೆ ನಾ ಸೋಮೇಶ್ವರ್ ಅವರಿಗೆ ಸಂದ ಪ್ರಶಸ್ತಿಗಳ ಸಂಖ್ಯೆ ಒಂದು ನೂರಕ್ಕಿಂತಲೂ ಹೆಚ್ಚು. ಅತ್ಯಂತ ಕಡು ಬಡತನದಿಂದ ಬಂದ ನಾ ಸೋಮೇಶ್ವರ್ ತಮ್ಮ ಪಿ ಯು ಸಿ ದಿನಗಳಲ್ಲಿ ಸೋಪ್ ಫ್ಯಾಕ್ಟರಿಯಲ್ಲಿ ಡಬ್ಬಿಗಳಿಗೆ ತೇಪೆಯನ್ನ ಹಂಚುವ ಮೂಲಕ ದಿನಕ್ಕೆ ಒಂದು ರೂಪಾಯಿ, ದಿನಪತ್ರಿಕೆಗಳಿಗೆ ಕಾರ್ಟೂನ್ ಬರೆಯುವ ಮೂಲಕ ಮೂರು ರೂಪಾಯಿ, ಲೇಖನಗಳನ್ನ ಭಾಷಾಂತರ ಮಾಡುವ ಮೂಲಕ ಹತ್ತು ರೂಪಾಯಿ ಸಂಪಾದಿಸಿ ಅದರಲ್ಲಿ ತನ್ನ ತಾಯಿಗೆ ಖರ್ಚಿಗೆಂದು ಅರ್ಧ ಹಣವನ್ನು ಕೊಟ್ಟು ಇನ್ನೂ ಅರ್ಧ ಹಣದಲ್ಲಿ ಉನ್ನತ ಶಿಕ್ಷಣವನ್ನ ಪೂರೈಸಿದರು. ಅವರ ಶಿಕ್ಷಕರು ಮಾಡಿದ ಹಣಕಾಸಿನ ಸಹಾಯದಿಂದ ಎಂ ಬಿ ಬಿ ಎಸ್ ಪದವಿ ಪೂರೈಸಿದ ನಾ ಸೋಮೇಶ್ವರ್.